ಏನು ಇವತ್ತು ಸಮರಸಿಂಹಾರೆಡ್ಡಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವಾಗ ಪ್ರಿಂಟ್ ನೋಡ್ತಾ ಇದ್ರೆ ಇವಾಗ ಹೊಸ ಫಿಲಿಮ್ ಯಾವ ಥರ ಬ ಬಂದಿದೆ ಆ ಥರ ಸೌಂಡ್ ಆಗಲಿ, ಎಫೆಕ್ಟ್ ಆಗಲಿ, ಕಲರ್ ಆಗಲಿ ತುಂಬ ಚೆನ್ನಾಗಿದೆ. ಇವಾಗ ನೋಡ್ತಾ ರಿಲೀಸ್ ಫಿಲಿಮ್ ಥರ ರಿಲೀಸು ಫಿಲಿಮ್ ನೋಡೋ ನೋಡ್ತಾ ಇದೀವಲ್ಲ, ಅದೇ ಫೀಲಿಂಗ್ ಇದೆ ಒಳಗಡೆ, ಅದೇ ಆನಂದ ಇದೆ, ತುಂಬ ಚೆನ್ನಾಗಿದೆ. ಯಾಕಂದರೆ ಆಲ್ರೆಡಿ ಹಳೆ ಫಿಲಿಮ್ ಎಲ್ಲ ಅದ್ರ ಬಗ್ಗೆ ಹೇಳೋ ಕೆಲಸ ಏನಿಲ್ಲ. ಈ ಫಿಲಿಮ್ ಯಾವ ಬ್ಯಾಕ್ಗ್ರೌಂಡ್ ಬಂದಿದೆ, ರಾಯಲಸೀಮೆ ಬ್ಯಾಕ್ಗ್ರೌಂಡಲ್ಲಿ ಫಸ್ಟು ಯಾವ ಥರ ರಿಕಾರ್ಡು ಸೃಷ್ಟಿ ಮಾಡಿದೆ ಅಂತ ಅದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿದೆ, ಪ್ರಿಂಟ್ ಅಂತೂ ತುಂಬ ಚೆನ್ನಾಗಿದೆ, ಸೌಂಡ್ ಎಫೆಕ್ಟ್ ತುಂಬ ಚೆನ್ನಾಗಿದೆ, ಕಲರ್ ಆಗಲಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದೆ.
ಎಲ್ರಿಗೂ ನಮಸ್ಕಾರ. ಆ, ಈಗಾಗಲೇ ಈ ಇಪ್ಪತ್ತೈದು ವರ್ಷದ ಪೂರ್ತಿ ಮಾಡ್ಕೊಂಡಿರೋ ಸಮರಸಿಂಹಾರೆಡ್ಡಿ ಮತ್ತೆ ರಿಲಿ ರೀ ರಿಲೀಸ್ ಮಾಡಿರೋದಕ್ಕೆ ಕಾರಣ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ cinema. Dolby Atmos seven point one sound system ಮಾಡಿ ಫೋರ್ ಕೆ ಇಂದ ಈಗ ನೋಡ್ತಾ ಇದ್ರೆ ಇಷ್ಟು ದಿನ ಇಪ್ಪತ್ತೈದು ವರ್ಷದಿಂದ ನೋಡ್ದಂಗಿಲ್ಲ, ಈಗ ಪ್ರೆಸೆಂಟ್ ರಿಲೀಸ್ ಆಗಿ ಫಿಲಿಂ ನೋಡ್ದಂಗೆ ನಮ್ಗೆ ಫೀಲ್ ಅನ್ಸ್ತಾ ಇದೆ ಈ ಸಿನಿಮಾ ನೋಡ್ತಾ ಇದ್ರೆ. ಆಕ್ಚುಲಿ ಈಗ ಬಿ ಗೋಪಾಲ್ ಆ ಟೈಮಲ್ಲಿ ಆ ಡೈರೆಕ್ಷನ್, ಈಗ ವಿ ವಿ ನಾಯಕ್ ಚೆನ್ನಕೇಶವ ರೆಡ್ಡಿ, ಮತ್ತೆ ಮೊನ್ನೆ ವೀರಸಿಂಹಾರೆಡ್ಡಿ ಗೋಪಿಚಂದ್ ಮಲ್ಲಿನೇನಿ, ಈ ಡೈರೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ರೆ ಮತ್ತೆ ಈ ಸಿನಿಮಾ ಮತ್ತೆ ನೋಡ್ಬೇಕಂದ್ರೆ ನಮ್ಗೆ ಹೇಳ್ಬೇಕಂದ್ರೆ ಇವರೆಲ್ಲ ಡೈರೆಕ್ಷನ್ ಅಲ್ಲೂ ಕಂಪೇರ್ ಮಾಡಿದ್ರೆ ಆ ಸಮರಸಿಂಹಾರೆಡ್ಡಿಯಲ್ಲಿ ಇರೋ ಫ್ಯಾಕ್ಷನಿಸಮ್ ಸೀನ್ಸ್ ಎಲ್ಲ ಮತ್ತೆ ಈಗ ರಿಪೀಟ್ ಮಾಡಿ ತೆಗೆದ್ರೆ ಕೂಡ ಆ ಒಂದು ಇದು ನಮ್ಗೆ ಕಾಣಲ್ಲ ಅನ್ಸುತ್ತೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಬಿ ಗೋಪಾಲ್ ಆ ಟೈಮಲ್ಲೇ ಒಳ್ಳೆ ಸಿನಿಮಾ ಚಿತ್ರೀಕರಣ ಮಾಡಿ ಈ ನಮ್ಮ ಎಲ್ರಿಗೂ ಅಭಿಮಾನಿಗಳಿಗೆ ಹೇಳ್ಬೇಕಂದ್ರೆ ಆ ಟೈಮಲ್ಲಿ ಬಾಲಕೃಷ್ಣಗೆ ತುಂಬಾ ಒಂದ್ ನಾಲ್ಕೈದು ಸಿನಿಮಾಗಳು ನೈಂಟಿ ಫೋರ್ ಅಲ್ಲಿ ಭೈರವದೀಪಂ ಆಗಿದ ಮೇಲೆ ಮತ್ತೆ ಒಂದ್ ನಾಲ್ಕೈದು ಸಿನಿಮಾ ಅಷ್ಟು ಹಿಟ್ ಬರ್ಲಿಲ್ಲ. ಮತ್ತೆ ಈ ಸಿನಿಮಾ ಬಂದ್ಮೇಲೆ ಆ ನನ್ ತಿಳಿದಂಗೆ ಹಂಡ್ರೆಡ್ ಡೇಸ್ಗೆ ನೂರ ಮೂವತ್ತು ಸೆಂಟರ್ಗಳಲ್ಲಿ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಮಾಡ್ತು. ಮತ್ತೆ ಒನ್ ಸೆವೆಂಟಿ ಫೈವ್ ಡೇಸ್ಗೆ ತರ್ಟಿ ಟೂ ತರ್ಟಿ ಟೂ ಸೆಂಟ್ರಲ್ಲಿ ಒನ್ ಸೆವೆಂಟಿ ಫೈವ್ ಡೇಸು, ಮತ್ತೆ two three Majestic Bangalore Majestic theatre ಅಲ್ಲಿ ಕೂಡ ಒನ್ ಸೆವೆಂಟಿ ಫೈವ್ ಡೇಸ್. ನಮ್ಮ MULBAGAL ರಾಧಿಕಾ ಚಿತ್ರಮಂದಿರದಲ್ಲಿ ಕೂಡ ಇದು ಹಂಡ್ರೆಡ್ ಡೇಸ್ ಪೂರ್ತಿಗೊಳಿಸು ಆ, ಒಳ್ಳೆ ಸಿನಿಮಾ ಇದು ಮಾಡಿಕೊಂಡಿದೆ. ಅದಕ್ಕೋಸ್ಕರ ಏನಂತ ಹೇಳ್ತೀವಿ ಅಂದ್ರೆ ಈಗ ಎಲ್ಲ ಈ ನಮ್ಮ MULBAGAL ತಾಲೂಕಲ್ಲಿರೋ ಪ್ರತಿ ಅಭಿಮಾನಿಗಳು, ಪ್ರತಿಯೊಂದು ಪ್ರೇಕ್ಷಕರು ಬಂದು ಈ ಸಿನಿಮಾನ ಆದರಿಸಿ ಇನ್ನ ವಿಜಯಗೊಳಿಸಿ ಮಾಡಿಸಿ ಇದು ಈ ಈ ಸಿನಿಮಾಯಿಂದ ಬರೋ ಒಂದು ಅಮೌಂಟ್ ಅನ್ನು ನಮ್ಮ ಬಸವತಾರಕಂ ಅಮೇರಿಕನ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ ನಾವೆಲ್ಲ ಇಷ್ಟು ಪ್ರಯತ್ನ ಪಟ್ಟು ಇದೆಲ್ಲ ನಡೆಸಿ ಮಾಡ್ತಾ ಇದೀವಿ. ದಯವಿಟ್ಟು ನಮ್ಮೆಲ್ಲ ಅಭಿಮಾನಿಗಳು ಬಂದು ಮತ್ತೆ ಸಿನಿಮಾ ನೋಡಿ ಇನ್ನ ಒಳ್ಳೆ ಕಲೆಕ್ಷನ್ ಮಾಡೋದಕ್ಕೆ ಮಾಡ್ಕೊಡ್ಬೇಕಾಗಿ ಇಷ್ಟೆಲ್ಲ ಹೇಳ್ಕೊಡೋದಕ್ಕೆ ಆ, ನಾನು ಹೇಳ್ತಾ ಇದ್ದೀನಿ. ನಮಸ್ತೆ.
ಜೈ ಬಾಲಯ್ಯ, ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಕರ್ನಾಟಕ.
ಜೈ ಜೈ ಕರ್ನಾಟಕ. ಮುಳಬಾಗಲ್ ತಾಲೂಕು ಬಾಲಕೃಷ್ಣ ಅಭಿಮಾನಿ ಸಂಘದಿಂದ ನಾವಿವತ್ತು ಸಮರಸಿಂಹಾರೆಡ್ಡಿ ರಿಲೀಸ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇವಾಗ ಬರ್ತಾ ಇರೋ ಫಿಲಮ್ಗಳಿಗಿಂತ, ಇವಾಗ ಬರ್ತಾ ಇರೋ ಕಂಟೆಂಟ್ಗಿಂತ ಈ ಕಂಟೆಂಟ್ ಚೆನ್ನ ತುಂಬ ಚೆನ್ನಾಗಿದೆ. ನಾವು ಹೇಳೋದೊಂದೇ ಮಾತು, ಇದು ಪ್ರತಿಯೊಬ್ಬರು ನೋಡಬೇಕು ಅಂತ ಹೇಳ್ಬಿಟ್ಟು ಜೈ ಬಾಲಯ್ಯ.
ಜೈ ಭಾರತ್.
ಎನ್ ಟಿ ರಾಮರಾವ್ ಆರು ತಿಂಗಳಲ್ಲಿ ಪಾರ್ಟಿ ಕಟ್ಟಿ ಸಿ ಎಂ ಆಗಿದ್ದ ಅವರೊಬ್ರೆ, ಯಾವನು ಇಲ್ಲ. ನಮ್ದೇ ನಮ್ಮ ಪಾರ್ಟಿ, ನಮ್ದೇ ತೆಲುಗು ದೇಶಂ ಅಂದ್ರೆ ತೆಲುಗು ದೇಶಂ. ಸೂಪರ್ ಸೂಪರ್ ಆಗಿದೆ ಸಿನಿಮಾ.
వాళ్ళదే కదా.
ಅಲ್ದೆ ಹಾ ಅಷ್ಟೇ.
ಸಿನಿಮಾ ಸೂಪರ್ ಆಗಿದೆ, ಕೆಲವು ವರ್ಷಗಳಿಂದಾನೇ ಗೊತ್ತು.
Block buster.
ಹ್ಮ್.
ನನ್ಗೆ ಮಾತಾಡೋದು ಬರಲ್ಲ, ನಾನು ಎರಡೆರಡು ಮಾತು ಎರಡೆರಡು ಮಾತು ಮಾತಾಡ್ತೇನೆ. ಬಾಲಕೃಷ್ಣ ಈ ಮಟ್ಟದಲ್ಲಿರೋ ಕಾರಣ ಅಂದ್ರೆ, ನಂದಮೂರಿ ಫ್ಯಾಮಿಲಿ ಈ ತರ ಮಟ್ಟದ ಕಾರಣ ಅಂದ್ರೆ ಫಸ್ಟ್ ಸಿಂಹ, ಈ ಸಿಂಹ ಪ್ರದೀಪ್. ಏ, ಅಲ್ಲ ಅಲ್ಲ ಅಲ್ಲ, ನಾನ್ ಹೇಳ್ತಾ ನಾನ್ ಹೇಳ್ತಾ ಸಿಂಹ ಆ ಮಟ್ಟದಿಂದ ಈ ಭಗವಂತ ಕೇಸರಿ ಉರ್ಲು ಬರ್ಬೇಕಂದ್ರೆ ನಮ್ ಬಾಲಯ್ಯ, ಒನ್ಗಾನ್ ಬಲ್ ಬಾಲಯ್ಯ. ನನ್ಗೆ ಇಷ್ಟು ಮಾತ್ರ ಹೇಳಕ್ ಇಷ್ಟಪಡ್ತೀನಿ ಹೊರತು ಪ್ರಿಂಟೆಂಟ್ ನನ್ಗೆ ಬೇರೆ ಏನೇನಿಲ್ಲ. ಬಟ್ ಪ್ರಿಂಟ್ ಆವಾಗ ಇವತ್ತು ನೋಡಿದ್ರೆ ತೊಂಬತ್ತೊಂಬತ್ತು ಅಂದ್ರೆ ಅವ್ನು ಟ್ವೆಂಟಿ ಫೋರ್, ಇವಾಗ ಫಿಫ್ಟಿ ಅಷ್ಟೇ ಸರ್. ಬೇಡ ಅಷ್ಟೇ ಸರ್. ನನ್ನ ನಮ್ಮ ಜೈ ಬಾಲಯ್ಯ, ಜೈ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.